ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ಈ ಒಂದು ವಿಡಿಯೋ ಮುಖಾಂತರ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್, ನಿಮ್ಮ ಸಬ್ಸ್ಕ್ರಿಪ್ಷನ್ ಬಹಳ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಓಕೆ, ಆ್ಯಂಡ್ ಗೈಸ್, ಯಾರೆಲ್ಲ ತುಂಬ ತಾಳ್ಮೆಯಿಂದ ವಿಡಿಯೋವನ್ನು ಕೊನೆತನಕ ನೋಡ್ತೀರಾ, ಸ್ಕಿಪ್ ಮಾಡದೆ, ಆ್ಯಂಡ್ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಅಂತಕ್ಕಂಥದ್ದನ್ನು ಮಾಡ್ತೀರಾ, ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್, ಪ್ರೋತ್ಸಾಹ ಇದೇ ಥರ ಇರಲಿ. ಓಕೆ, ಆ್ಯಂಡ್ ಗಾಯ್ಸ್, ಇವತ್ತಿನ ಒಂದು ಟಾಪಿಕ್ ಬಂದು ಮೇಯ್ನಾಗಿ ನಿಮ್ಮ ಲೈಫಲ್ಲಿ ಕೆಲವೊಂದು ಘಟನೆಗಳಂತಕ್ಕಂಥದ್ದು ನಡೀತಾ ಇರುತ್ತೆ. ಅದಕ್ಕೆ ಏನು ಕಾರಣ, ಅಥವಾ ಯಾಕೆ ನನಗೇನೆ ಇಷ್ಟೊಂದು ಸಮಸ್ಯೆ ಬರುತ್ತೆ, ಇದು ಯಾಕೆ ಪರಿಹಾರ ಆಗ್ತಾ ಇಲ್ಲ, ಅಥವಾ ನಾನು ಪೂಜೆ ಸರಿಯಾಗಿ ಮಾಡ್ತಾ ಇಲ್ವಾ, ಅಥವಾ ನಾನು ನಂಬುವಂಥ ದೈವ, ನಮ್ಮ ಮನೆ ದೈವರೇನಾದ್ರು ಕೋಪಿಸ್ಕೊಂಡಿದ್ದಾರಾ, ಅದರಿಂದ ನಮ್ಗೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದೆಯಾ, ಈ ಥರ ಸಾಕಷ್ಟು ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇರುತ್ತೆ. ನೀವು ಪ್ರತಿನಿತ್ಯ ಒಂದು ಹೋರಾಟದಂತೆ ನೀವು ಬದುಕ್ತಾ ಇರ್ತೀರಾ. ಆ್ಯಂಡ್ ನಿಮಗೆ ಹೇಳಬೇಕು ಅಂದರೆ ಒಂದು ಸಮಸ್ಯೆಗೆ ಒಂದು ಪರಿಷ್ಕಾರ ಅಂತಕ್ಕಂಥದ್ದು ಸಿಗ್ತಾ ಇರೋದಿಲ್ಲ. ಹೋರಾಟ ಮಾಡಿ ಮಾಡಿ ಒಂದು ನಿಮ್ಗೊಂಥರ ಹೇಗಾಗಿರುತ್ತೆ ಅಂತಂದರೆ, ಇನ್ನು ಸಾಕಪ್ಪ ನನಗೆ ಜೀವನ ಅನ್ನೋ ಮಟ್ಟಿಗೆ ನೀವು ನಿಮ್ಮ ಮೈಂಡ್ ಅಂತಕ್ಕಂಥದ್ದು ತುಂಬಾ ಡ್ರೈನ್ ಔಟ್ ಆಗಿಬಿಟ್ಟಿರುತ್ತೆ. ಸೊ ಏನಕ್ಕೆ ಆ ಥರ ಆಗ್ತಾ ಇದೆ ಆ್ಯಂಡ್ ಇದಕ್ಕೆ ಪರಿಹಾರ ಅಂತಕ್ಕಂಥದ್ದು ಏನಿರಬಹುದು, ಯೂನಿವರ್ಸ್ ಕಡೆಯಿಂದ ನಿಮಗಾಗಿ ಮೆಸೇಜಸ್ನ ನಾನಿವತ್ತು ಪಿಕ್ ಮಾಡ್ತಾ ಇದ್ದೀನಿ. ಸೊ ಖಂಡಿತ ಈ ಒಂದು ವಿಡಿಯೋ ಆದಷ್ಟು ನಿಮ್ಮ ಆತ್ಮೀಯರೊಂದಿಗೆ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಏನೇ ಒಂದು ಸಮಸ್ಯೆ ಇದ್ದರೆ ಬೇಗ ಅವ್ರಿಗೂ ಪರಿಷ್ಕಾರ ಅಂತಕ್ಕಂಥದ್ದು ಸಿಗಲಿ ಅಂತ ನಾನು ಆಶಿಸ್ತೀನಿ. ಸೊ ಬನ್ನಿ ನೋಡೋಣ ಯೂನಿವರ್ಸ್ ಕಡೆಯಿಂದ ಯಾವ ಒಂದು ಮೆಸೇಜಸ್ ಇದೆ, ಏನು ರೀಸನ್ ನಿಮ್ಮ ಒಂದು ಸಮಸ್ಯೆ, ಅದು ರಿಲೇಷನ್ಶಿಪ್ ಆಗಿರ್ಬೋದು, ಹಣಕಾಸು ಆಗಿರ್ಬೋದು, ಫ್ಯಾಮಿಲಿ, ಪ್ರಾಪರ್ಟಿ, ಲಿಟಿಗೇಷನ್, ಅಥವಾ ಅಬ್ರಾಡ್ ಹೋಗಬೇಕು, ವೀಸಾ ಟ್ರೈ ಮಾಡ್ತಿರ್ತೀರಾ, ಕೆಲಸದ ವಿಚಾರ, ಜಾಬ್, ಕರಿಯರ್, ಬಿಸ್ನೆಸ್, ಯಾವುದೇ ಒಂದು ಹೆಲ್ತ್ ರಿಲೇಟೆಡ್ ಆಗಿರ್ಬೋದು. ಸೊ ತುಂಬಾ ಎಷ್ಟೋ ಜನ ಬಳಲ್ತಾ ಇರ್ತೀರಿ, ಯಾಕೆ ನಿಮ್ಗೆ ಹಂಗೆ ಆಗ್ತಾ ಇದೆ, ಅದಕ್ಕೆ ಹಿಂದೆ ಇರ್ತಕ್ಕಂಥ ಕಾರಣ ಏನು, ಯೂನಿವರ್ಸ್ ದಯವಿಟ್ಟು ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ. ಓಕೆ, ಸೊ ರೀಸನ್ ಏನು ಅಂತ ನಾವು ನೋಡೋಣ. What is the reason? ಯಾಕಂದರೆ ರೀಸನ್ ಗೊತ್ತಾದ್ರೇ ನಮಗೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡ್ಕೋದಕ್ಕೆ ಆಗುತ್ತೆ. ನಮಗೆ ರೀಸನ್ನೇ ಗೊತ್ತಾಗ್ತಾ ಇಲ್ಲ ಅಂತಂದಮೇಲೆ ಆ ಪ್ರಾಬ್ಲಮ್ ಪ್ರಾಬ್ಲಮ್ ಆಗೇ ಉಳ್ಕೊಂಡ್ಬಿಡತ್ತೆ. ಸೊ ನೋಡೋಣ ಯಾವ ಥರ ಎನರ್ಜೀಸ್ ಇದೆ ಅಂತ.
Alright, so these are the energies. ಮೊದಲನೇದಾಗಿ ನೋಡೋದಾದರೆ, ಮೂರನೆಯವರ ವ್ಯಕ್ತಿಗಳಿಂದ ನಿಮಗೆ ಸಿಕ್ಕಾಪಟ್ಟೆ ನಷ್ಟ ಅಂತಕ್ಕಂಥದ್ದು ಆಗತ್ತೆ ಅಂತ ಹೇಳ್ಬೋದು. ಅಥವಾ ನೀವು ತುಂಬ ನಂಬ್ತೀರಾ ಕೆಲವ್ರನ್ನ, ಅಥವಾ ಹೊಸಬ್ರು ಯಾರೋ ಏನೋ ಒಂದು ಆಫರ್ ಕೊಟ್ರಪ್ಪ ಅಂದರೆ ಬ್ಲೈಂಡಾಗಿ ನಂಬಿಡ್ತಕ್ಕಂಥದ್ದಾಗಿರಬಹುದು. ಅಥವಾ ನಿಮಗೆ ಗೊತ್ತಿಲ್ಲದೆ ಇರೋ ಥರ ಜನರು ನಿಮ್ಮ ಬೆನ್ನ ಹಿಂದೆ ಬಂದು ಮೋಸ ಮಾಡಿ ಹೋಗ್ತಕ್ಕಂಥದ್ದು. ಆ್ಯಂಡ್ ನಿಮ್ಗೇನು ಅನಿಸುತ್ತೆ, ಓಕೆ ನನಗೆ ಯಾಕೆ ಹಿಂಗಾಗ್ತಾ ಇದೆ, ಈ ಜನ ಯಾಕೆ ನನಗೆ ಮೋಸ ಮಾಡ್ತಾರೆ ಅಂತ ಎಷ್ಟೋ ಜನ ಕೇಳ್ತೀರಾ. ಕಾರಣ ಇಷ್ಟೇ, ನೀವು ಅವಕಾಶ ಕೊಡ್ತೀರಾ, ಅದಕ್ಕೆ ಅವ್ರು ಬಂದು ಮೋಸ ಮಾಡ್ತಾ ಇದ್ದಾರೆ. ನೀವು ಯಾವಾಗ ಇಲ್ಲ ನಾನು ನಿಮ್ಮ ಮಾತುಗಳನ್ನು ನಂಬಲ್ಲ, ಇದು ಡಾಕ್ಯುಮೆಂಟ್ ಇವಾಗ ಏನಾದರೂ ವ್ಯವಹಾರ ಮಾಡಬೇಕು ಅಂತಂದರೆ ನೀವು ಡಾಕ್ಯುಮೆಂಟ್ಸಿಗೆ ಸೈನ್ ಹಾಕೊಳ್ಳೋದು, ಆ ಸಾಕ್ಷಿಯನ್ನು ನೀವು ಕೈಯಲ್ಲಿ ಇಟ್ಕೊಳ್ಳೋದು, ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ನಿರ್ಧಾರವನ್ನು ಮಾಡೋದು, ಈ ಥರ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾರೆಲ್ಲ ಮೋಸ ಮಾಡ್ತಾರೆ ಆ ಒಂದು ಕೌಂಟ್ ಏನಿದೆ ಅದು ಕಮ್ಮಿ ಆಗುತ್ತೆ. ಇಲ್ಲಿ ಪ್ರಾಬ್ಲಮ್ ಎಲ್ಲೋ ಹೊರಗಡೆ ಇಲ್ಲ, ನಿಮ್ಮಲ್ಲೇ ಇರುತ್ತೆ. ಅದನ್ನು ನೀವು ಗುರುತಿಸಿ ನೀವು ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ದಾಗಿರುತ್ತೆ. ಓಕೆ, ಸೊ ಇಲ್ಲಿ ನೋಡ್ಬೋದು, ನೀವು ಯಾವಾಗಲೂ ಕೊರಗ್ತಾ ಇರ್ತೀರಾ, ಒಂಥರ ಡಿಪ್ರೆಷನಲ್ಲಿ ಇರ್ತೀರಾ ಎಷ್ಟೋ ಜನ. ಯಾಕೆ ನನಗೆ ಹಿಂಗಾಗುತ್ತೆ, ಜನರು ನನ್ನ ಬಗ್ಗೆ ಯಾಕೆ ಈ ಥರ ಕೆಟ್ಟದಾಗಿ ಮಾತಾಡ್ತಾರೆ ಅಂದರೆ ನಿಮ್ಮ ಒಂದು ರಿಲೇಟಿವ್ಸೇ ಆಗಿರ್ಬೋದು, ನಿಮ್ಮವರೇ ನಿಮ್ಮನ್ನು ತುಂಬ ಒಂದು ಹೀಯಾಳಿಸಿ ಮಾತಾಡಿದಾಗ ತುಂಬ ನೋವಾಗ್ತಾ ಇರುತ್ತೆ ನಿಮ್ಮ ಒಂದು ಮನಸ್ಸಿಗೆ. ಸೊ ಇದೆಲ್ಲ ಯಾರು ಅವಕಾಶ ಮಾಡಿಕೊಟ್ಟಿರೋದು ಅಂತಂದರೆ ನೀವೇ. ಸೊ ತುಂಬ ಒಳ್ಳೆಯವರಾಗಕ್ಕೆ ಹೋಗ್ತೀರಾ, ಓಕೆ, ಬಟ್ ನಿಮಗೆ ಗೊತ್ತಿದೆ ನಾನು ಎಲ್ಲರನ್ನೂ ಇಂಪ್ರೆಸ್ ಮಾಡೋಕ್ಕಾಗಲ್ಲ, ನಾನು ಹೆಂಗೆ ಇರಲಿ ಏನೇ ಮಾಡಲಿ ಯಾರಾದರೂ ಒಬ್ಬರು ಅಸಂತುಷ್ಟವಾಗಿಯೇ ಇರ್ತಾರೆ ಅನ್ನೋದು ನಿಮಗೆ ಗೊತ್ತಿದೆ, ಬಟ್ ಆದರೂ ಇಂಪ್ರೆಸ್ ಮಾಡೋಕ್ಕೆ ಹೋಗ್ತೀರಾ. ಸೊ ಅದನ್ನು ಫಸ್ಟು ಸ್ಟಾಪ್ ಮಾಡಿ. ನೀವು ಯಾರನ್ನೂ ಇಂಪ್ರೆಸ್ ಮಾಡೋ ನೆಸೆಸಿಟಿ ಇಲ್ಲ. ನಿಮ್ಮತನ ಏನಿದೆ ಅದನ್ನು ನೀವು ರೆಸ್ಪೆಕ್ಟ್ ಮಾಡ್ಕೊಳ್ಳಿ ಫಸ್ಟು. ಓಕೆ, ಸೊ ಆ ಒಂದು ಮಾಡೋದ್ರಿಂದ ಜನರು ನಿಮಗೆ ಮೋಸ ಮಾಡೋದು ಕಮ್ಮಿ ಆಗುತ್ತೆ. ಇನ್ನೊಂದೇನಪ್ಪ ವಿಚಾರ ಅಂತಂದರೆ, ನಿಮ್ಮನ್ನು ನೀವು ನಂಬೋದಿಲ್ಲ. ಇವಾಗ ಪ್ರಾಬ್ಲಮಲ್ಲಿ ಇರ್ತೀರ, ಪ್ರಾಬ್ಲಮ್ ಬಂದ ತಕ್ಷಣವೇ ಫಸ್ಟು ನಮಗೆ ಕಳ್ಕೊಳ್ಳೋದಂದ್ರೆ ಏನಪ್ಪ ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್. ಅಯ್ಯೋ ನನಗೆ ಎದೊಳಕ್ಕೆ ನನಗೆ ಕಾನ್ಫಿಡೆನ್ಸೇ ಇಲ್ಲ, ನನಗೆ ಹೋಪೇ ಹೋಗ್ಬಿಟ್ಟಿದೆ ಅಂತ ಎಷ್ಟೋ ಜನ ಹೇಳ್ತೀರಾ ಅಲ್ವಾ? ಆದರೆ ನೀವು ಗಮನಿಸಿ, ದೊಡ್ಡ ದೊಡ್ಡ ವ್ಯಕ್ತಿಗಳು, ಇವಾಗ ದೊಡ್ಡ ದೊಡ್ಡ CEOs ಆಗಿರ್ಬೋದು, ಅವ್ರ ಕಂಪ್ನಿ ಬಿದ್ರೂ ಅದನ್ನು ಹೇಗೆ ಮೇಲೆತ್ತಬೇಕು ಅನ್ನೋ ಒಂದು ಬುದ್ಧಿಶಕ್ತಿ ಅವ್ರಿಗಿರುತ್ತೆ. ಅವ್ರ ಕಾನ್ಫಿಡೆನ್ಸ್ ಯಾವತ್ತೂ ಕಳ್ಕೊಳ್ಳಲ್ಲ. ಯಾಕೆ? ಅವರಲ್ಲಿ ಆ ಒಂದು ಆತ್ಮಸ್ಥೈರ್ಯ ಅಂತಕ್ಕಂಥದ್ದು ತುಂಬ ಹೆಚ್ಚಾಗಿರುತ್ತೆ. ನಮ್ಮ ಸಾಮಾನ್ಯ ಜನರಲ್ಲಿ ಅದು ಕಮ್ಮಿ ಇರುತ್ತೆ. ಯಾಕಂದರೆ ನಾವು ಪ್ರಾಬ್ಲಮ್ನ ಒಂದು ದೊಡ್ಡ ಗೋಡೆಯಾಗಿ ನೋಡ್ತೀವಿ. ಆದರೆ ದೊಡ್ಡ ದೊಡ್ಡ ಕಂಪನಿಯ ಮಾಲೀಕರು ಅವ್ರಿಗೂ ಲಾಸ್ ಆಗುತ್ತೆ, ಅದು ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ಬಹುದು ಅವ್ರಿಗೆ. ಆದರೆ ಅದನ್ನು ಹೆಂಗೆ ಮತ್ತೆ ಮರುಗಳಿಸ್ಬೇಕು ಅನ್ನೋದು ಸಹ ಅವರು ಕಾನ್ಫಿಡೆನ್ಸ್ ಕಳ್ಕೊಳ್ದೇನೆ ಅವ್ರು ಅದನ್ನು ಮಾಡಿ ತೋರಿಸ್ತಾರೆ. ಸೊ ನಮಗೂ ಅವ್ರಿಗೂ ಇರುವಂಥ ವ್ಯತ್ಯಾಸ ಏನಪ್ಪ? ಹಣಕಾಸ ಬುದ್ಧಿಶಕ್ತಿನ ದೇವ್ರು ಎಲ್ಲರಿಗೂ ಎಲ್ಲ ಕೊಟ್ಟಿದ್ದಾರೆ ಅಲ್ವಾ, ಬುದ್ಧಿಶಕ್ತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಅವರಲ್ಲಿ ಆ ಒಂದು ಆತ್ಮಸ್ಥೈರ್ಯ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ನಾನು ಎಷ್ಟೇ ಕೆಳಗೆ ಬಿದ್ರೂ ನಾನು ಎದೋಳ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ಹೆಚ್ಚಾಗಿ ಇರೋದ್ರಿಂದ ಅವ್ರು ತುಂಬ ಬೇಗ ಎದೋಳ್ತಾರೆ. ಕೋಟ್ಯಾಂತರ ರೂಪಾಯಿ ಲಾಸ್ ಆದ್ರೂ ಅದನ್ನು ಅವರು ತಮ್ಮ ಬುದ್ಧಿಶಕ್ತಿಯಿಂದ ಅವರ ಆತ್ಮವಿಶ್ವಾಸನ ಕಳ್ಕೊಳ್ದೆ ಅವರು ಗೆದ್ದು ಬರ್ತಾರೆ. ಸೊ ನಾವು ಮಾಡಬೇಕಾಗಿರೋದು ಅಷ್ಟೇ, ಏನೇ ಒಂದು ಸಮಸ್ಯೆ ಅಡಚಣೆ ಬಂದ್ರೂ ಅದಕ್ಕೆ ಸೂಕ್ತ ಪರಿಹಾರವನ್ನು ಹುಡುಕ್ತಾ, ಆ್ಯಂಡ್ ಮೇನ್ಲಿ ಏನಂದರೆ ನನ್ನ ಕೈಲಿ ಆಗುತ್ತೆ ಅನ್ನೋದನ್ನು ನಂಬಬೇಕು ಮೇಯ್ನಾಗಿ. ಸೊ ಮೂರನೇ ನಂಬರ್ ಕಾರ್ಡ್ ಗುರುವಿನ ಕಾರ್ಡ್ ಸಹ ಆಗಿರುತ್ತೆ, ಎಕ್ಸ್ಪ್ಯಾನ್ಷನ್ ತೋರಿಸುತ್ತೆ. ಅಂದರೆ ಆತ್ಮವಿಶ್ವಾಸದಿಂದ ನೀನು ಮುನ್ನಡೆ, ಖಂಡಿತ ನಿನಗೆ ಸಕ್ಸಸ್ ಸಿಗುತ್ತೆ ಅಂತ. ಪೇಷನ್ಸ್ ಅಂತಕ್ಕಂಥದ್ದು ಬಹಳ ಮುಖ್ಯ. ಸೊ ಇಲ್ಲಿ ಏನಾಗುತ್ತೆ, ಕೆಲವರು ವರ್ಷಾನುಗಟ್ಲೆಯಿಂದ ನೋವನ್ನ ಅನುಭವಿಸ್ಕೊಂಡು ಬರ್ತಿರ್ತಾರೆ, ಕೆಲವರು ತಿಂಗಳಾನುಗಟ್ಲೆಯಿಂದ ನೋಡ್ತಾ ಇರ್ತಾರೆ. ಯಾವಾಗಪ್ಪ ನನಗೆ ಈ ಒಂದು ಫೇಸ್ ಮುಗಿಯುತ್ತೆ ಅಂತ ತುಂಬ ಆತ್ರದಿಂದ ವೆಯ್ಟ್ ಮಾಡ್ತಾ ಇದ್ದೀರಾ. ಬಟ್ ತಾಳ್ಮೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗಿರುತ್ತೆ ಇಲ್ಲಿ. ಸೊ ದಯವಿಟ್ಟು ನಿಮ್ಮ ತಾಳ್ಮೆಯನ್ನ ಇಲ್ಲಿ ಕಳ್ಕೊಬೇಡಿ. ತಾಳ್ಮೆನೇ ಎಲ್ಲ, ಆ್ಯಂಡ್ ನಂಬಿಕೆ ಅಂತಕ್ಕಂಥದ್ದು ದಯವಿಟ್ಟು ಕಳ್ಕೊಬೇಡಿ. ಇನ್ನೊಂದೇನಪ್ಪ ಅಂತಂದರೆ ಲ್ಯಾಕ್ ಆಫ್ ಫೋಕಸ್ ಮತ್ತು ಕಮಿಟ್ಮೆಂಟ್ ಅಂತ ಹೇಳ್ತೀವಿ ನಾವು. ಇವಾಗ ಏನೇ ಒಂದು ಸಮಸ್ಯೆ ಬಂದ್ರೂ ಅದನ್ನು ಎದುರಿಸ್ಬೇಕು ಅಂದರೆ ನಮಗೆ ಆ ಕಮಿಟ್ಮೆಂಟ್ ಬೇಕು. ನಾನು ಇದ್ರ ಮೇಲೇ ಫೋಕಸ್ ಮಾಡ್ತೀನಿ, ಇದನ್ನು ನಾನು ರಿಸಾಲ್ವ್ ಮಾಡೋವರೆಗೂ ನಾನು ಬಿಡಲ್ಲ ಅನ್ನೋ ಒಂದು ಆ ಕಾನ್ಫಿಡೆನ್ಸ್, ಆ ಕಮಿಟ್ಮೆಂಟ್, ಅಂದರೆ ಪ್ರಾಬ್ಲಮ್ಗೇ ನೀವು ಕಮಿಟ್ ಆಗುವಂಥದ್ದು. ಕೆಲವ್ರು ಏನು ಮಾಡ್ತಾರೆ, ಪ್ರಾಬ್ಲಮ್ ಬಂದ ತಕ್ಷಣ ಅಯ್ಯೋ ಇದು ತುಂಬ ಪ್ರಾಬ್ಲಮ್ಯಾಟಿಕ್, ನನ್ನ ಕೈಲಿ ಆಗಲ್ಲ ಅಂತ ಇದನ್ನು ಬಿಟ್ಬಿಟ್ಟು ಬೇರೆದಕ್ಕೆ ಹೋಗ್ಬಿಡ್ತಾರೆ ಅಲ್ವಾ. ಸೊ ಅವಾಗ ಏನಾಗುತ್ತೆ, ಇಲ್ಲಿ ನೀವು ಸೋತ್ರಿ ಅಂತ ಆಗುತ್ತೆ, ಆ ಫೋಕಸನ್ನು ಬಿಟ್ಬಿಡ್ತೀರಾ. ಅದಕ್ಕೆ ಪ್ರಾಬ್ಲಮ್ಗೆ ಕಮಿಟ್ಮೆಂಟ್ ಕೊಡೋದು ಬಹಳ ಕಷ್ಟಕರವಾದ ಕೆಲಸ ಅಲ್ವಾ. ಬಟ್ ಪ್ರಾಬ್ಲಮ್ಗೆ ನೀವು ಕಮಿಟ್ಮೆಂಟ್ ಕೊಟ್ಟಾಗ ಆ ಪ್ರಾಬ್ಲಮ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಆ ಥರ ಎನರ್ಜೀಸ್ ಇಲ್ಲಿ ಕಂಡು ಬರ್ತಾ ಇದೆ. ಓಕೆ, ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಮಟೀರಿಯಲಿಸ್ಟಿಕ್ ಸಕ್ಸಸ್ನ ತುಂಬ ಇಷ್ಟ. ಅಂದರೆ ಹಣಕಾಸು, ನನಗೆ ಹಣ ಬೇಕಷ್ಟೇ, ನಾನು ಏನು ಮಾಡ್ತೀನೋ, ಏನು ಕೆಲಸ ಮಾಡ್ತೀನೋ, ಏನು ಬಿಸ್ನೆಸ್ ಮಾಡ್ತೀನೋ ನನಗೆ ಗೊತ್ತಿಲ್ಲ, ನನ್ನ ಕೈ ತುಂಬ ದುಡ್ಡು ಬೇಕು, ರೈಟ್? ಸೊ ದುಡ್ಡು ಬೇಕು ಅಂತಂದರೆ ಯಾವ ಥರ ಕಷ್ಟಪಡಬೇಕು, ಯಾವ ಥರ ಸೊಂಟ ಬಗ್ಗಿಸಿ ನಾವು ಕೆಲಸ ಮಾಡಬೇಕು, ರೈಟ್? ತುಂಬ ಕಷ್ಟಪಡಬೇಕಾಗತ್ತೆ. ಸೊ ಆ ಒಂದು ಕಷ್ಟ, ಆ ಒಂದು ಕಮ್ಯುನಿಕೇಷನ್ ಅಂತಕ್ಕಂಥದ್ದು, ಆ್ಯಂಡ್ ಯಾರ್ಯಾರ ಜೊತೆ ನೀವು ನೆಟ್ವರ್ಕಿಂಗ್ ಮಾಡಬೇಕು, ಎಂಥವ್ರ ಸಹವಾಸ ಮಾಡಬೇಕು ಅನ್ನೋದು ಸಹ ಇಲ್ಲಿ ತುಂಬಾ ತೋರಿಸ. ಅಂದರೆ ನೀವು ಹಣಕಾಸಿನ ಬಗ್ಗೆನೇ ಫೋಕಸ್ ಮಾಡದೆ ಅದನ್ನು ಹೆಂಗೆ ಗಳಿಸ್ಬೋದು ಅನ್ನೋ ದಾರಿ ಮೇಲೆ ಫೋಕಸ್ ಮಾಡೋದ್ರಿಂದ ನಿಮಗೆ ಈ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇದೆ.
ನಿಮ್ಮನ್ನು ನೀವು ತುಂಬ ಧೈರ್ಯರಂತೆ ನೀವು ಪ್ರತಿಬಿಂಬಿಸ್ಬೇಕಾಗತ್ತೆ. ಗೊತ್ತು ನಿಮ್ಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಓವರ್ ನೈಟ್ ಬರಲ್ಲ, ಆದರೆ ಪ್ರತಿನಿತ್ಯ ಮಿರರ್ ಟೆಕ್ನಿಕ್ ಮೆಥಡ್ ಅಂತ ನಾವು ಹೇಳ್ತೀವಿ. ಸೊ ಮಿರರ್ ಮುಂದೆ, ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮನ್ನು ನೀವು ನೋಡ್ಕೋತಾ, ನಿಮ್ಮ ಕಣ್ಣಲ್ಲಿ ನೀವು ನೋಡ್ಕೋತಾ ಕೆಲವೊಂದು ಒಳ್ಳೆ ಅಫರ್ಮೇಷನ್ಸ್ನ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಆತ್ಮಸ್ಥೈರ್ಯ ತುಂಬ ಬೇಗ ಡೆವಲಪ್ ಆಗುತ್ತೆ. ಸೊ ಇಲ್ಲಿ ಎರಡೂ ನಮಗೆ King and Queen of Swords ಬಂದಿದೆ. ಅಂದರೆ ನೀವು ಹೆಂಗೆ ನಿಮ್ಮ ಮೈಂಡ್ ಸೆಟ್ಟನ್ನು ಕಂಟ್ರೋಲ್ ಮಾಡ್ಕೋತೀರಾ ಅದೇ. ಸಿ, ಇವಾಗ ಒಂದು ಬೆಕ್ಕು ಮಿರರಲ್ಲಿ ನೋಡ್ಕೋತಾ ನಾನು ಹುಲಿ, ನಾನು ಹುಲಿಯಂತೆ ನಾನು ಗರ್ಜಿಸ್ತೀನಿ, ನಾನು ಹುಲಿಯಂತೆ ಇರ್ತೀನಿ ಅಂತ ಅದರ ಒಂದು ಬಿಂಬನ ಹುಲಿಯಂತೆ ನೋಡ್ಕೊಂಡಾಗ ಅದರ ಮೈಂಡ್ ಸೆಟ್ ಕೂಡ ಹೌದು ನಾನೇ ಹುಲಿ ಅಂತ ಅದು ಬಿಲೀವ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಬೆಕ್ಕು ಸಹ ಒಂದು ಹುಲಿಯಂತೆ ವರ್ತಿಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕೆ? ಅದರ ಒಂದು ಮೈಂಡ್ ಸೆಟ್ಟಿಂದ, ರೈಟ್? ಸೊ ಇಲ್ಲಿ ಅದೇ ಹೇಳ್ತಾ ಇರೋದು, ನಿಮ್ಮ ಮೈಂಡ್ ಸೆಟ್ಟನ್ನ ನೀವು ಎಷ್ಟು ದೊಡ್ಡವ್ರಂತೆ, ಅಥವಾ ನಾನು ಹೇಳಿದ್ನಲ್ಲ, ಒಂದು ಬೆಕ್ಕು ಒಂದು ಹುಲಿಯಂತೆ ನಿಮ್ಮನ್ನ ನೀವು ಮಿರರಲ್ಲಿ ಕಂಡುಕೊಂಡಾಗ ಬ್ರೈನ್ ಅದನ್ನೇ ನಂಬೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಆ್ಯಂಡ್ ಅದೇ ಥರ ನೀವು ವರ್ತಿಸ್ತೀರಾ ಕೂಡ. ಓಕೆ, ಸೊ ಈ ಒಂದು ನಾನು ಏನು ಪ್ರಾಬ್ಲಮ್ಸ್ ಆ್ಯಂಡ್ ಸೊಲ್ಯೂಷನ್ಸ್ ಹೇಳಿದೆ, ಈ ಒಂದು ಬದಲಾವಣೆಯನ್ನು ನೀವು ನಿಮ್ಮ ಲೈಫಲ್ಲಿ ಆದಷ್ಟು ಬೇಗ ಮಾಡ್ಕೊಳ್ಳಿ. ನಿಮ್ಗೇನಾದ್ರು ಕೌನ್ಸಿಲಿಂಗ್ ಅಥವಾ ಪರ್ಸ್ನಲ್ ರೀಡಿಂಗ್ ಬೇಕಿದ್ರೆ ಖಂಡಿತ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಒಳ್ಳೇದಾಗಲಿ ಎಲ್ರಿಗೂ ಅಂತ ಹೇಳ್ತಾ, ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.